ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಮನೆಯಲ್ಲಿ panchakarma ಮನೆಯಲ್ಲಿ panchakarma ಮಾಡಿಕೊಳ್ಬೋದು ನೀವು. ಏನು ಅದ್ಭುತವಾಗಿ ಕೆಲಸ ಮಾಡ್ತೀರಿ ಏನ್ರಿ, ಮನ್ಯಾಗನ ಕೆಲಸ panchakarma ಮಾಡ್ಕೋಬೋದು ಅಂತ ಅದ್ಭುತವಾಗಿ ಕೆಲಸ ಮಾಡುವಂಥ ಒಂದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಏನಿಲ್ಲ ರೀ, ನಿತ್ಯವೂ ಎಣ್ಣೆ ಸ್ನಾನ ಮಾಡಬೇಕು. ಮೈಗೆ ಹಾಕೊಂಡು ಎಣ್ಣೆ, ಮತ್ತು ಈ ಕುಡಿಯೋ ಎಣ್ಣೆ, ಈ ಡ್ರಿಂಕ್ಸ್ ಮಾಡ್ತಿರಲ್ಲ ಆ ಎಣ್ಣೆ ಅಲ್ಲ, ಎಣ್ಣೆ ಹಾಕೊಂಡು ಸ್ನಾನ ಮಾಡ್ಬೇಕಂದ್ರೆ ಕೆಲವ್ರು ಹಂಗೆ ವಿಚಾರ ಮಾಡ್ತಾರೆ, ಮಾಡೋರು ಅದಾರ ಜಗತ್ತಾಗ. ಎಣ್ಣೆ ಅಂದ್ಕೂಡಲೇ ಪಿಕ್ಚರ್ನಾಗ ತೋರಿಸ್ತಾರೆ, ಸಿನಿಮಾದಾಗ ಈಗ ಹಸಿ ಮಾಡ್ಬೇಕಾದ್ರೆ ನಾನು ತೋರಿಸ್ತಾರೆ, ಎಣ್ಣೆ ಅಂದ ಕೂಡಲೇ ನಾನು ಅದ ಅಂತ ತಿಳ್ಕೊತಾರೆ. ಅದಕ್ಕೆ ಹಂಗಲ್ಲ, ಮೈಗೆ ಎಣ್ಣೆ, ಕೊಬ್ಬರಿ ಎಣ್ಣೆನೇ ಆಗಲಿ, ಎಳ್ಳೆಣ್ಣೆನೇ ಆಗಲಿ, ವಿವಿಧ ರೀತಿ ಎಣ್ಣೆ ಉಪಯೋಗ ಮಾಡ ಮಾಡ್ಕೊರಿ ಏನು ರೀ. ಎಲ್ಲ ಎಲ್ಲವೂ ಎಣ್ಣೆ ಸೇರಿಸಿ, ಐದು ಎಣ್ಣೆ ಸೇರಿಸಿ ಒಂದು ಎಣ್ಣೆ ತಯಾರು ಮಾಡ್ಕೊರಿ ಬೇಕಾರೆ. ಅದನ್ನು ಹಚ್ಚಿಕೊಂಡು ಸ್ನಾನ ಮಾಡಬೇಕು. ಇದರಿಂದ ಏನಾಗತ್ತಪ್ಪ ಅಂದ್ರೆ ಮೂಳೆಗಳು ಸವಕಳಿ ಕಡಿಮೆ ಆಗುತ್ತೆ, ನರ ಅಗದಿ ವರ್ಕ್ ಮಾಡೋಕೆ ಅಗದಿ ಹುರುಪಿನ ಬರ್ತಾವೆ, ಚರ್ಮ ನಮ್ಮ ಮುಖ ಸುಕ್ಕಟ್ಟಿರ್ತೈತೆ, ಅದು ಚರ್ಮ, ಮುಖದ ಚರ್ಮ ಅದು ಅಥವಾ ಮೈಯ ಚರ್ಮ ಅದು ಎಲ್ಲ ಹೋಗ್ಬಿಡ್ತೈತಿ. ಏನು ರೀ, ಅಂಗಾಂಗಗಳು ಎಲ್ಲ ಅಂಗಗಳು ವರ್ಕ್ ಮಾಡೋಕೆ ನಿಂತು ಬಿಡ್ತಾವೆ, ಅಗದಿ ಸದೃಢ ಆಕ್ಕವು. ಏನು ರೀ, ಸದೃಢ ಆಗಿ ಮುಪ್ಪು ದೂರ ಆಗಿಬಿಡ್ತೈತಿ. ಏನು ರೀ, ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಚಳಿಗಾಲಕ್ಕೆ ಇನ್ನೂ ಜಾಸ್ತಿ ಮಾಡ್ಬೇಕು. ಚಳಿಗಾಲಕ್ಕೆ ಒಟ್ಟ ಏ ಥಂಡಿ ಐತ್ರಿ ಮುಚ್ಚಿ ಮುಕ್ಕೊಂಡು ಮುಕ್ಕೊಂಡು ಹಿಂಗೆ ಮಾಡಬಾರ್ದು. ಇವತ್ತು ಮಕ್ಕೊಳ್ಬೇಕು, ಇನ್ನೂ ಥಂಡಿ ಐತೆ, ಬಿಸಿಲು ಐತೆ, ಚಳಿ ಆಗಲಿ ಬಿಸಿಲು ಬರಲಿ ಅದು ಅನ್ನಬಾರ್ದು. ದಯವಿಟ್ಟು ಸ್ನಾನ ಮಾಡ್ಬೇಕಾದ್ರೆ ಚಳಿಗಾಲದಾಗ ಭಾಳ ಒಳ್ಳೆಯದು. ಏನು ರೀ, ಅದಕ್ಕೆ ಏನು ಮಾಡ್ತಾರಂದ್ರೆ ನರಕ ಚತುರ್ದಶಿ ಅವಾಗ ಒಂದು ದಿನ ನರಕ ಚತುರ್ದಶಿ ದಿನ ಎಣ್ಣೆ ಸ್ನಾನ ಮಾಡಿಸ್ತಾರೆ, ಮೈಗೆಲ್ಲ ಹಚ್ಚಿ ಅಭ್ಯಂಗನ ಸ್ನಾನ ಅಂತಾರೆ ಅದಕ್ಕೆ. ಆ ಅಭ್ಯಂಗನ ಸ್ನಾನ ಮಾಡ್ಬೇಕು ನೀವು.
ಅಭ್ಯಂಗನ ಸ್ನಾನ ಮೀನ್ಸು ಏನಪ್ಪ ಅಂದ್ರೆ panchakarma ಇದ್ದಂಗೆ ಅದು. ಐದು ಥರದ ಎಣ್ಣೆ ಇತ್ತು ಹಾಕೋರಿ, ಒಂದೇ ಬಟ್ಲದಾಗ ಹಾಕೋರಿ, ಒಂದು ಒಂದು ಕಡೆ ಹಾಕಿ ಶೇಖರಣೆ ಮಾಡಿ ಇಟ್ಕೋರಿ. ಎಳ್ಳು ಎಣ್ಣೆ ತೊಗೋರಿ, ಏನು ಎಳ್ಳು ಎಣ್ಣೆ, ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಏನು ರೀ ಶೇ ಇದು ಅವಳೆಣ್ಣೆ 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 ಸಾಸಿವೆ ಎಣ್ಣೆ ಇವನ್ನೆಲ್ಲ ತೊಗೊಂಡು ಐದು ಥರದ್ದು ಎಣ್ಣೆ ತೊಗೊಂಡು ಇದನ್ನು ದಿನ ಬಿಸಿ ಮಾಡಿಕೊಂಡು ಮೈಗೆ ಹಚ್ಕೋಬೇಕು. ಬಿಸಿ ಮಾಡೋಕೆ ಮತ್ತು ಹಂಗೆ ಹಚ್ಕೋಬಾರ್ದು. ಮೈಗೆ ಹಚ್ಕೊಂಡು ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟು ಅದು ಎಣ್ಣೆ ಉಣ್ಬೇಕದು. ತಲೆಗೆ ಇಲ್ಲಿ ಎಲ್ಲ ಹಚ್ಕೋರಿ, ಏನೂ ಪ್ರಾಬ್ಲಮ್ ಇಲ್ಲ. ಇದನ್ನು ಮಾಡಿದ್ರಪ್ಪ ಅಂದ್ರೆ ನೀವು panchakarma ಮಾಡಿದಂಗೆ ಹಾಕಿ ತಿಕ್ಕೊಂಡು ಮಾಡಿಕೊಂಡು ಮಾಡಿದ್ರಪ್ಪ ಅಂದ್ರೆ ಏನಾಗತ್ತಪ್ಪ ಅಂದ್ರೆ ಮೂಳೆಗಳು, ಚರ್ಮ, ನರ ದೌರ್ಬಲ್ಯಗಳು, ಅಂಗಾಂಗ ಸಮಸ್ಯೆಗಳಿದ್ದರೆ ಅದು ದೂರ ಆಗುತ್ತೆ. ಸುಖವಾದ ರೀತಿ ಬರ್ತೈತೆ ನಿಮಗೆ, ಅಗದಿ ಅದ್ಭುತವಾದಂಥ ನಿದ್ದೆ ಬರ್ತೈತಿ. ಮುಪ್ಪು ದೂರ ಆಗತ್ತೆ ನಿಮಗೆ, ಮುಪ್ಪ ಬರೋದಿಲ್ಲ, ಮುಪ್ಪ ದೂರ ಆಗತ್ತೆ. ಅದಕ್ಕೆ ಇದನ್ನು ವಿಶೇಷವಾಗಿ ನರಕ ಚತುರ್ದಶಿ ನೆನಪು ಮಾಡ್ತಾರೆ ನಿಮಗೆ. ನಮಗೆ ನರಕ ಚತುರ್ದಶಿ ದಿನ ನಿಮಗೆ ನೆನಪು ಮಾಡಕತ್ತೀನಿ ನಾನು, ನಮಗೂ ನೆನಪು ಮಾಡ್ತಾರೆ, ನಿಮಗೂ ನೆನಪು ಮಾಡಕ್ಕೆ ಹೇಳ್ತೀನಿ. ಏನು ಹೇಳಿ ಹೇಳಕತ್ತೀನಿ ನಾನು. ಏನಂದ್ರೆ ನರಕ ಚತುರ್ದಶಿ ದಿನ ಎಣ್ಣೆ ಸ್ನಾನ ಮಾಡ್ಬೇಕಂತ ಹೇಳಿ ಮಾಡಿಸ್ತಾರೆ. ಚಳಿಗಾಲ ಇರ್ತೈತೆ ಅವಾಗ ನೋಡಿದ್ರೆ ದೀಪಾವಳಿ, ಹೌದಲ್ಲ? ಅವಾಗ ಚಳಿಗಾಲ ಇರ್ತೈತಿ, ಅವಾಗ ಮಾಡ್ಬೇಕು. ಅಂದ್ರೆ ಚಳಿಗಾಲದಾಗ ಎಷ್ಟು ಮಾಡ್ತೀರಿ ಅಷ್ಟು ಬತ್ತು ಅದ್ಭುತವಾಗಿ ಕೆಲಸ ಮಾಡ್ತೀರಿ. ಏನು ಅದಕ್ಕೆ ಈ ಪದ್ಧತಿನ ನಮ್ಮ ಏನು ಹಿಂದೂಗಳ ಪದ್ಧತಿ ಮಾಡ್ಯಾರ, ಪದ್ಧತಿ ವೈಜ್ಞಾನಿಕವಾಗಿ ಐತೆ ಅದು. ಆದ್ರೆ ನಾ ಹೇಳಿದ್ರು ನಿಮ್ಗೆ ಏ ಅದು ಹೇಳ್ತಾನೆ ಅವನ ಅಪ್ಪನ ಹಣ ಅಂತ ಬೈತೀರಿ ನಾವು ನನಗೆ. ಅದನ್ನು ಅಮೇರಿಕ ಅಥವಾ ಜಪಾನು, ಜರ್ಮನಿ ಅವರು ಹೇಳಿದ್ರಂದ್ರು, ಏ ಅವ್ರು ಹೇಳ್ಯಾರಪ್ಪ, ಅಮೇರಿಕದವ್ರು ಹೇಳ್ಯಾರ, ಹಿಂಗೆ ಮಾಡ್ಯಾರ, ಜಪಾನ್ದವ್ರು ಹೇಳ್ಯಾರ ಅಂಥೇಳಿ ಅದನ್ನು ಇದನ್ನು ತೊಗೊಂತೀರಿ. ಶಂಖದಿಂದ ಬಂದು ತೀರ್ಥ ಅಂತೀರಿ. ನಾವು ಹೇಳಿದ್ರೆ ಅದು ಅನ್ನೋದ್ರಲ್ಲಿ ಏ ಅಂಧಶ್ರದ್ಧಾ ಅಂತೀರಿ, ಹೌದಲ್ಲ? ಅದಕ್ಕೆ ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ಯಾವ ಥರದ ಅಡ್ಡ ಪರಿಣಾಮ ಇಲ್ಲಪ್ಪ ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.